ಹಲೋ, ಏನಮ್ಮ, ಕಾಫಿ ಕುಡ್ದೆ? ಏನು ಮಾಡ್ತಿದಾರೆ ಹುಡುಗರು? ಹ್ಞೂ ಕಣಮ್ಮ, ಕುಡ್ದೆ. ಹುಡುಗರೆಲ್ಲ ಆಡಕ್ಕೆ ಹೋಗಿದ್ದಾರೆ. ಏನು ಮಾಡ್ತಿದ್ಯಾ ನೀನು? ಅಪ್ಪಾಜಿ ಎಲ್ಲೋತ? ನಾವೇ ಈ ಸಂತೆಗೆ ಹೋಗಿದ್ವಿ ಕಣವ. ಆ, ಸಂತೆ ಎಲ್ಲ ಮಾಡ್ಕೊಂಡು ಹಂಗೆ ರೇಷನ್ ಎಲ್ಲ ತಗೊಂಬಿಟ್ಟು, ಇವತ್ತು ಪೇಮೆಂಟ್ ಆತಲ್ಲ, ಹಂಗೆ ಎಲ್ಲ ತಗೊಂಬಿಟ್ಟು ಬಂದ್ವಿ. ಈಗ ನಾವು ಈಗ ತಾನೇ ಬಂದು ಕಾಪಿ ಮಾಡ್ಕೊಂಡು ಕುಡ್ದು, ಈಗ ಅವರೆಲ್ಲ ಹಿಂಗೆ ಟೌನ್ ಕಡೆಗೆ ಹೋಗ್ಬರ್ತೀನಿ ಅಂತ ಹೋದ್ರು. ನಾನು ಹಿಂಗೆ ಹೊರಗೆ ಬಂದೆ ಕಸ ಹೊಡೆಯೋಣ ಅಂತ. ಅಷ್ಟೊತ್ತಿಗೆ ಫೋನ್ ಬಂತು. ನಾನು ನಿಂದೆ ಏನೋ ಫೋನು ಅಂದ್ಕೊಂಡೆ, ನೀನೇ ಮಾಡ್ತೀಯಲ್ಲ ಇಷ್ಟೊತ್ತಿನಾಗೆ ಡೈಲಿಗೆ, ಅದಕ್ಕೆ ನಿಂದೆ ಅನ್ಕೊಂಡು ಹೋದೆ, ನಿಂದೆ ಫೋನು. ಬಿಡತ್ಲಾಗ ಹೋಗ್ಲಿ, ನಾನೇ ಮಾಡೋಣ ಅಂತ ಇದ್ದೆ, ಅಷ್ಟೊತ್ತಿಗೆ ನೀನೇ ಮಾಡಿಬಿಟ್ಟಲ್ಲ. ಹ್ಞೂ, ಏನವ್ವ ಸಮಾಚಾರ? ಚೆನ್ನಾಗಿದ್ರೆ ಎಲ್ಲ? ಹಳಿ ಅಂದ್ರೆ ಕೆಲ್ಸಕ್ಕೆ ಹೋಗಿದಾರೇನವ? ಇಲ್ಲ ತಾಳಮ್ಮ, ಎಲ್ಲಿ ಕೆಲಸ ಅಲ್ಲಿ ಒಂದು ತಿಂಗಳಾತಲ್ಲವ, ಕೆಲಸಕ್ಕೆ ಹೋಗಿಲ್ಲ. ಅದು ಏನಾತ ಏನೋ, ಚೆನ್ನಾಗಿ ಕೆಲಸ ಮಾಡ್ತಿದ್ರು ಅವರು. ಈ ಒಂದು ಒಂದು ತಿಂಗಳಿಂದ ಯಾಕೆ ಕೈ ಕಟ್ಟಂಗೆ ಆಗ್ಬಿಟ್ಟೈತೆ ಕಣವ ನಮಗೆ. ಹ್ಞೂ, ಅದಕ್ಕೆ ನಾನೇ ಎಲ್ಲಾರು ಹೋಗೋಣ ಅಂತ ಕೆಲಸಕ್ಕೆ ಹೋಗೋಣ ಅಂತ ಮಾಡ್ತಿದ್ದೀನಿ. ಹುಡುಗ, ನಮ್ಮ ಸಣ್ಣ ಹುಡುಗ ಬೇರೆ ಕಾಟ ಕೊಡ್ತಾನೆ ಕೆಲಸತ್ತಾಗೆ. ಅದಕ್ಕೆ ಅವರು ಹುಡುಗನ ಕರ್ಕೊಂಬರ್ಬೇಡವ, ಸುಮ್ಮನೆ ಯಾಕೆ ಸಣ್ಣ ಹುಡುಗರೆಲ್ಲ ಕೆಲಸ ತೆಗೆ ಅಂತವ್ರೆ. ನಾನು ಅದಕ್ಕೆ ಫೋನ್ ಮಾಡಿದ್ದು, ನಿಂತಕ್ಕೆ ಬಿಡೋಣ, ಒಂದು ತಿಂಗಳು ನೋಡ್ಕತ್ಲಾಗೆ ಇವ್ರು ಕೆಲ್ಸಕ್ಕೆ ಹೋಗೋರ್ಗು ಹೋಗ್ತೀನಿ ನಾನು. ಹ್ಮ್, ಚೀಟಿಗಳಿದಲ್ಲವ, ಏನು ಮಾಡೋಣ, ಚೀಟಿ ಕಟ್ಬೇಕು, ಸಂಘಗಳಿದಾವೆ, ಇಬ್ಬರು ಕುತ್ಕೊಂಡ್ರೆ ಆಗಲ್ಲ. ಯಾಕೆ ಹಂಗಾತ್ ನೋಡು, ಅವ್ರಿಗೆ ಯಾವತ್ತೂ ಹಂಗೆ ಆಗಿರಲಿಲ್ಲ. ಈಗ ನೋಡಿದ್ರೆ ಯಾಕೆ ಕೆಲಸಕ್ಕೆ ಹೋಗ್ತಿಲ್ಲ ಯಪ್ಪ, ಒಂದು ತಿಂಗಳಾತು. ಹ್ಞೂ, ಏನು ಮಾಡೋಣ ಹೇಳು ನಾನು. ಹ್ಞೂ, ಅವಪ್ಪನೂ ಹೋಗ್ತೈತೆ, ಅವಪ್ಪಂದೇನು ಪ್ರಾಬ್ಲಮ್ ಇಲ್ಲ, ಒಂದು ಡೈಲಿ ಹೋಗುತ್ತೆ ನೋಡುತ್ತೆ, ಕೆಲಸಗಳು ಸಿಗ್ತಿಲ್ಲ ಯಾಕವ. ಹ್ಞೂ, ಏನು ಮಾಡೋಣ ಅದಕ್ಕೆ ನಮ್ಮ ಸಣ್ಣ ಹುಡುಗನ್ ನೀನು ನೋಡ್ಕೊಂತೀಯನ, ನಾನು ಅದ್ರ ಕೆಲ್ಸಕ್ಕೆ ಹೋಗೋಣ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ ಕಣವ. ಎಲ್ಲವ, ನಾನು ಮೊದಲು ಮನೆಗಿರ್ತಿದ್ದೆ, ನಾನ್ ನೋಡ್ಕೊಂತಿದ್ದೆ ಕಣವ. ಈಗ ಎಲ್ಲಿ ವರ್ಷದಿಂದ ನಾನು ನಿಮ್ಮ ಅಪ್ಪಾಜಿ ಜೊತೆ ಹೋಗ್ತಿದ್ದೀನಲ್ಲವ ಕೆಲಸಕ್ಕೆ. ನಿನ್ಗೆ ಗೊತ್ತೈತೆ, ಆಯಪ್ಪಂಗೆ ಒಬ್ಬನಿಗೆ ಕಳ್ಸಿರೆ ಕೈಗೆ ದುಡ್ಡು ತಂದು ಕೊಡಲ್ಲ ಕಣವ. ನಾನು ಹೋಗ್ಬೇಕು, ಆಯಪ್ಪ ಮೇಸ್ತ್ರಿಗೆ ಹೇಳಿದ್ರೆ ಅಯ್ಯಪ್ಪನ ಇಬ್ರದ್ದು ಪೇಮೆಂಟು ನನ್ನ ಕೈಗೆ ಕೊಡುತ್ತೆ. ಹಾಂ, ನಾನು ಹೋಗ್ಲಿಲ್ಲ ಅಂದರೆ ಅಯ್ಯಪ್ಪ ಇಸ್ಕೊಂಡು ಸುಮ್ಮನೆ ಅತ್ಲಾಗಿ ಇತ್ಲಾಗಿ ಖರ್ಚು ಮಾಡ್ಕೊಂಡ್ ಬರ್ತಾನೆ ಅಯ್ಯಪ್ಪ. ಹಿಂಗೆ ಕಣವ. ಇಲ್ಲಾಂದರೆ ನಾನು ನೋಡ್ಕೊಂತಿದ್ದೆ ಕಣವ, ನೋಡ್ಕೊಂಡೆ.
ಹಿಂಗೆ ಪ್ರಾಬ್ಲಮ್ ಆಯ್ತು ಕಣವ, ಏನು ಮಾಡೋಣ ನೋಡು. ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಿಮ್ಮ ಅಣ್ಣ ಅಂದ್ರೆ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ. ಹ್ಞೂ ಆಯಪ್ಪನೂ ಬರುತ್ತೆ. ಮನೆ ಹತ್ರ ಯಾರೂ ಇರಲ್ಲ ಕಣವ. ಹ್ಞೂ ಯಾರೂ ಇರಲ್ಲ ಮಂತೆಗೆ. ನಾವು ಬೆಳಗ್ಗೆ ಹೋದರೆ ಮತ್ತೆ ಬರೋದೇ ಸಂಜೆಗೆ. ಹ್ಞೂ ಒಂದೊಂದ್ಸರಿ ಆರು ಗಂಟೆ ಆಗುತ್ತೆ, ಬಸ್ ಸಿಗ್ಲಿಲ್ಲ ಅಂದರೆ ಏಳು ಗಂಟೆನೂ ಆಗುತ್ತೆ. ಹಾಂ ಆ ಹುಡುಗರಿಗೆ ಅಂಗನವಾಡಿಗೆ ಕಳಿಸ್ತಿರುವೆ, ಯಾರವ ಕರ್ಕೊಂಬರ್ತಾರೆ ಹೋಗಿ? ಹ್ಞೂ ಹ್ಞೂ ಹಂಗಾಗುತ್ತೆ. ಅದಕ್ಕೆ ಇಲ್ಲ ಅಂದರೆ ನಾನೇ ನೋಡ್ಕೊಂತಿದ್ದೆ ಕಣವ, ಬೇಜಾರಾಗಬೇಡ. ಅದೇ ಕಣವ, ಚೀಟಿಗಳಿಗೆ ಒಂದು ತಿಂಗಳಿಂದ ಎಲ್ಲಿ ಅಲ್ಲಿ ಇಲ್ಲಿ ಇಸ್ಕೊಂಡು ಕಟ್ಟಿದ್ದೀವಿ. ಹ್ಞೂ ವಾರ ವಾರ ಯಾರ ಕೇಳಕ್ಕೆ ಹೋಗೋಣವ? ಹ್ಞೂ ಏನೋ ಒಂದು ತಿಂಗಳಾದರೆ ಅಡ್ಜಸ್ಟ್ ಮಾಡ್ಕೋಬೋದವ. ಹ್ಞೂ ಈಗ ನೋಡಿದ್ರೆ ಚೀಟಿಗಳು ಬಂದ್ವು, ಮತ್ತೆ ಕಟ್ಟಬೇಕು. ಅಯ್ಯಪ್ಪ ನೋಡಿದ್ರೆ ಎಲ್ಲೋ ಹೋಯ್ತಿ ದುಡ್ಡು ಇಸ್ಕೊಂಬರಕ್ಕೆ ಅಂತ ಎರಡು ಮೂರು ದಿವಸದಿಂದ ಓಡಾಡ್ತೈತಿ ದುಡ್ಡಿಗೆ. ಏನು ಮಾಡುತ್ತಾ ಏನೋ ಬಿಡೋ ಅತ್ಲಾಗೆ, ಏನು ಕೆಲಸಗಳು ಏನೋ. ಸೊ ನಂಗಂತೂ ಬೇಜಾರಾಗ್ತೈತೆ ಕಣವ. ನಾವು ಕೆಲ್ಸಕ್ಕೆ ಹೋಗೋಣ ಅಂದರೆ ಹುಡುಗರು ಕೈ ಬಿಡ್ತಿಲ್ಲ ಕೆಲ್ಸಕ್ಕೆ ಹೋಗೋಣ ಅಂದ್ರೂ. ಹ್ಞೂ ಹಿಂಗಾಗ್ತೈತಿ. ಹ್ಞೂ ಹೋಗ್ಲಿ, ಒಂದು ಹತ್ತು ಸಾವಿರ ದುಡ್ಡೇ ಇದ್ರೆ ಕೊಡತ್ಲಾಗ ಹೋಗ್ಲಿ. ಏನು ಮಾಡೋಣ ಈಗ, ಕಷ್ಟಾಗಿದ್ದೀವಿ, ಕೊಡು ಒಂದು ಹತ್ತು ಸಾವಿರ ದುಡ್ಡೇ ಕೊಡು ಹೋಗ್ಲಿ. ಹತ್ತು ಸಾವಿರ? ಥ, ನೀನಂತೂ ಬಿಡತ್ಲಾಗೆ ನೋಡಿ ನೋಡಿ ಕೇಳ್ತೀಯ, ಎಲ್ಲಿ ಹತ್ತು ಸಾವಿರ ನೀನಂತೂ. ಹ್ಞೂ ದುಡ್ಡೇ ಇಲ್ದಂಗೆ ಐತಿ, ಯಾವ ಬಂದಿಲ್ಲ ಕಣವ ದುಡ್ಡು. ಹ್ಞೂ ಅವು ಎರಡು ಎರಡು ಸಾವಿರ ಬೀಳವು, ಅವು ಯಾಕೆ ನಿಂತೋಗಿದಾವೆ ಈಗ. ನಮ್ಮ ಮಾತ್ರ ಎಲ್ಲಿ ದುಡ್ಡವ, ಬರೋವೆಲ್ಲ ಬರೀ ಖರ್ಚಿಗಾಗ್ತವೆ. ಹ್ಞೂ ಹತ್ತು ಸಾವಿರ ಇಲ್ಲ ಕಣವ, ಎಲ್ಲ ದುಡ್ಡು. ನೋಡಂದ್ರೆ ಒಂದು ಎರಡು ಸಾವಿರ ಹಾಕು ಅಂದರೆ ಬೇಕಾದ್ರೆ ಹಾಕ್ತೀನಿ. ಹ್ಞೂ ಹೋಗ್ಬೇಕಾದ್ರೆ ಒಂದು ಫೋನ್ಪೇ ಮಾಡಿಸ್ತೀನಿ. ಎರಡು ಸಾವಿರ ಆಯ್ತು ನೋಡೋ ನನ್ನ ಹತ್ರ. ಹ್ಞೂ ಇಲ್ಲ ಅಂದರೆ ಇನ್ನೊಂದು ವಾರ ತನಕ ಸಂಘ ಐತೆ ನಮ್ದೊಂದು ಸೊಸೈಟಿ ಸಂಘದಾಗ ಕೊಡ್ತಾರೆ, ಅದ್ರಾಗ ಬೇಕಾದರೆ ಒಂದು ಹತ್ತು ಸಾವಿರ ಎತ್ತು ಕೊಡ್ತೀನವ. ಒಂದು ತಿಂಗಳ ಕಟ್ಕೊಂಡು ಹೋಗ್ಬೇಕು, ಸಾವಿರದ ನೂರು ರೂಪಾಯಿನೋ ಕಂತು ಬರುತ್ತೆ. ಕಟ್ಕೊಂಡು ಹೋಗ್ತೀನಿ ಅಂದರೆ ನೋಡವ, ಕೊಡಿಸ್ತೀನಿ ಒಂದು ಹತ್ತು ಸಾವಿರ. ಈಗ ಅರ್ಜೆಂಟಿಗೆ ನನ್ನ ಎರಡು ಸಾವಿರ ಐತಿ, ಬೇಕಾದ್ರೆ ಕಳಿಸ್ತೀನಿ. ಎರಡು ಸಾವಿರ ಎತ್ತಲಾಗತ್ತಮ್ಮ ನೀನಂತೂ. ನನಗೊಂದು ಹತ್ತು ಸಾವಿರ ಅರ್ಜೆಂಟ್ ಬೇಕು ಕಣಮ್ಮ. ಹ್ಞೂ ಒಂದೇ ಚೀಟಿಗೆ ಐದು ಸಾವಿರ ಕಟ್ಬೇಕು ಕಣಮ್ಮ, ಐದು ಸಾವಿರ ಕಟ್ಬೇಕು, ಅರ್ಜೆಂಟ್ ಐತದು. ಹ್ಞೂ ಅವ್ರೇನು ಇಲ್ಲ, ಮತ್ತೆ ಮನೆ ಬಾಗ್ಲ ಹತ್ರ ಬಂದ್ಬಿಡ್ತಾರೆ ಕಟ್ಟಲಿಲ್ಲ ಅಂದರೆ. ಹ್ಞೂ ಅರ್ಜೆಂಟ್ ಐತೆ, ಅದಕ್ಕೆ ಕೇಳಿದ್ದು. ನಾನು ಯಾವ ಥರ ಕೇಳಿದ್ನೆ ನಿಂಗೆ ದುಡ್ಡು? ಹ್ಞೂ ನಿಮ್ಮ ಅಳಿಯ ಚೆನ್ನಾಗಿ ಕೆಲ್ಸಕ್ಕೆ ಹೋಗೋದು, ಹ್ಞೂ ದುಡ್ಡಿಗೆ ಏನು ಪ್ರಾಬ್ಲಮ್ ಇರಲಿಲ್ಲ. ನಾನೇ ಕೇಳ್ತಿರಲಿಲ್ಲ ನಿನಗೆ ದುಡ್ಡು ಬೇಕಾದರೆ ಇಸ್ಕೊಳಮ್ಮ ಅಂತ. ಹ್ಞೂ ಹಂಗೇನು ಇರಲಿಲ್ಲ. ಯಾಕೆ ಈ ವರ್ಷದಿಂದ ನಮ್ಗೆ ಹಾಗೆ ಬಂದಿಲ್ಲ ತಗ. ಹ್ಞೂ ಕೈಯಾಗ ದುಡ್ಡುಗಳು ಇಲ್ದಂಗೆ ಆಗಿದ್ದಾವೆ. ಹ್ಞೂ ಪ್ರಾಬ್ಲಮ್ ಬಂದರೆ ಒಂದೊಂದೇ ಸರಿ ಹಿಂದೆ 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 ಪ್ರಾಬ್ಲಮ್ ಬರ್ತವೆ, ಇಲ್ಲಾಂದರೆ ಏನೂ ಇರಲ್ಲ. ಹಿಂಗಾಯ್ತೆ ನಮ್ಮ ಕತೆ. ಏ ಹೇಳಂಗಿಲ್ಲ, ಕೇಳಂಗಿಲ್ಲ ಕಣವ ನಮ್ಮ ಕತೆ, ಹಂಗೆ ಕುಂತೈತಿ. ನಾನು ಹೇಳಲ್ ಹೇಳೋದು ಬೇಡ ಬೇಡ ಅಂದ್ಕೊಂಡಿದ್ದೆ, ಏನು ಮಾಡೋಣ ಈಗ, ನಡೀತಿಲ್ಲ.
ಹಂಗೇನೂ ಇಲ್ಲ ಕಣವ, ಹೇಳ್ಕೋಬೇಕು. ಹಾಂ, ಕಷ್ಟ ಮನುಷ್ಯಂಗೆ ಬರೋದು, ಮನುಷ್ಯನ್ ಬಿಟ್ರೆ ಮರಕ್ಕೆ ಬರಲ್ಲ. ಕೇಳ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ಹ್ಮ್, ಅದೇ ಇದ್ದಿದ್ರೆ ಕೊಡ್ತಿದ್ದೆ ಕಣವ ನಾನು, ಇಲ್ಲ ಅಂತಿರ್ಲಿಲ್ಲ. ಏನು ಮಾಡೋಣ ಈಗ, ನಮ್ಮ ಕೈ ನಡೀತಿಲ್ಲ. ಹತ್ತು ಹತ್ತು ಸಾವಿರ ಅಂದರೆ ಅದೇ ನಿಮ್ಮ ಅಣ್ಣನ ಹತ್ರ ಕೇಳ್ಬೇಕಷ್ಟೇ. ಇಬ್ಬರಣ್ಣ ಹತ್ರನೂ ಐದೈದು ಸಾವಿರ ಇಸ್ಕೊಡ್ಬೇಕಾಗತ್ತೆ. ಅವ್ರು ಬರಲಿ ಸಾಯಂಕಾಲಕ್ಕೆ ಕೇಳ್ತೀನಿ ಹಿಂಗೈತೆ ಅಂತ. ನೋಡು, ಅವ್ರು ಏನಾರ ಹ್ಞೂ ಕೊಡ್ತೀನಿ ಅಂದರೆ ನೀನು ಫೋನ್ಪೇ ಮಾಡಿಸ್ತೀನಿ ತಗ. ನಾನು ನನ್ನ ತಗೊಂಡು ಎರಡು ಸಾವಿರ ಐತಿ, ಬೇಕಾದ್ರೆ ಅದನ್ನು ಹಾಕ್ತೀನಿ. ಹಾಂ, ನಿನ್ನ ಪ್ರಾಬ್ಲಮ್ ಅದೇನು ನೋಡ್ಕ ಆಗ್ತವೆ, ಏನು ಮಾಡೋಕ್ಕಾಗಲ್ಲ. ಕೆಲಸ ಒಂದು ತಿಂಗಳಿಲ್ಲ ಅಂದರೆ ಏನು, ಮುಂದಿನ ತಿಂಗಳು ಹೋಗ್ತಾರೆ ತಗ. ಹ್ಞೂ ಏನು ಏನು ಇದು ಮಾಡಬೇಡ್ರಿ, ವರಿ ಮಾಡ್ಕೊಬೇಡ್ರಿ ನೀವು, ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ಹ್ಞೂ ಏನೋ ಒಂದು ಆಗುತ್ತೆ, ಅದಕ್ಕೆಲ್ಲ ಯಾಕೆ ಟೆನ್ಷನ್ ತಂತಿ. ಹ್ಞೂ ನಾನು ಕೊಡೋದನ್ನು ರೇಷನ್ ತಗೊಂಬ ಎರಡು ಸಾವಿರದ. ಹ್ಞೂ ಅವರು ನಿಮ್ಮ ಅಣ್ಣ ಅವ್ರು ಹಾಕೋದು ಬೇಕಾದ್ರೆ ನೀನು ಚೀಟಿ ಕಟ್ಕೊಳವಂತೆ. ಹ್ಞೂ ಏನು ಹೆದ್ರಬೇಡ್ರಿ. ಈಗ ಸಂಜೆಗೆ ಬರ್ತಾನೆ ನಿಮ್ಮ ಅಣ್ಣ, ಅವನ ಹತ್ರ ಕೇಳ್ತೀನಿ. ಹಂಗೇನಾದರೂ ಅವ್ನು ಇಲ್ಲ ಅಂತ ಏನಾದರೂ ಹೇಳಿದ್ರೆ ಹಾಂ ಬೇಕಾದ್ರೆ ಎಲ್ಲಾರು ಬಡ್ಡಿಗೆ ಎತ್ಕೊಡ್ತೀನಿ. ಹಾಂ ಹ್ಞೂ ಬಡ್ಡಿಗೆ ಎತ್ಕೊಡ್ತೀನಿ. ಒಂದು ಮೂರು ತಿಂಗಳು ಅಡ್ಜಸ್ಟ್ ಮಾಡಿರಿ. ಹ್ಞೂ ಅಡ್ಜಸ್ಟ್ ಮಾಡಿ ಬಡ್ಡಿ ತೀರಿಸ್ಬಿಡ್ರಿ. ಹ್ಞೂ ನಿಮ್ಮ ಅಣ್ಣಂಗೆ ಗೊತ್ತಾದರೆ ಬೈತಾನೆ, ಬಡ್ಡಿಗೆ ಯಾಕೆ ಕೊಡಿಸ್ತೀಯ ಅಂತ. ಹ್ಞೂ ಅದಕ್ಕೆ ಹಂಗೇನು ಹೇಳಕ್ಕೆ ಹೋಗ್ಬೇಡ. ಅವ್ನು ಕೊಟ್ರೆ ಹಂಗಾತು, ಅವ್ನು ಕೊಡಲಿಲ್ಲ ಅಂದರೆ ಬೇಕಾದ್ರೆ ನಾನು ಬಡ್ಡಿಗೆ ಎತ್ಕೊಡ್ತೀನಿ, ಹೆದ್ರು ಬೇಡ ನೀನು. ಹ್ಞೂ ಬಡ್ಡಿ ಆದರೆ ಇಲ್ಲೇ ಸಿಗುತ್ತೆ ಕಣಮ್ಮ, ಬಡ್ಡಿ ಜಾಸ್ತಿ ಅಂತ ಅದೇ ನಮ್ಮ ಮನೆಯವ್ರು ಹೆದರ್ತಾರೆ, ಬೇಡ ಕಣಮ್ಮ ಈ ಬಡ್ಡಿದ ಬಡ್ಡಿ ವ್ಯವಹಾರನೇ ಬೇಡ ನಮಗೆ, ಸುಮ್ಮನೆ ಬಡ್ಡಿ ಕಟ್ಟೋಕ್ಕಾಗಲ್ಲ ಹಂಗೆ ಹಿಂಗೆ ಅನ್ನತ್ತೆ. ಏನು ಮಾಡೋಣಮ್ಮ, ನಾನು ಬಡ್ಡಿಗಾದರೆ ಇಲ್ಲೇ ಇದೆ, ಇಲ್ಲೇ ಒಂದು ಐದು ಸಾವಿರ ಅರ್ಜೆಂಟಿಗೆ ಇಸ್ಕೋಬೋದು, ಆದರೆ ಇಲ್ಲಿ ಟೌನ್ ಬಡ್ಡಿ ಎಲ್ಲ ಜಾಸ್ತಿ. ಹಂಗಲ್ಲ ಕಣಮ್ಮ, ಈಗ ನೀವೇನು ಸುಮ್ಮನೆ ತಾಂತಿಲ್ವಲ್ಲ, ಕಷ್ಟಕ್ಕಲ್ಲ ತಾಂತಿರೋದು. ಕಷ್ಟಕ್ಕೆ ಅಂದಮೇಲೆ ತಗೋಬೇಕು, ಏನು ಆಗಲ್ಲ. ಬಡ್ಡಿ ವ್ಯವಹಾರ ಅಂದರೆ ತಗೊಂಡು ಕಟ್ಟಿದ್ರೆ ಏನೂ ಇಲ್ಲ, ಮೂರು ತಿಂಗಳಿಗೆಲ್ಲ ಏನು ಬಡ್ಡಿ ಬರಲ್ಲ ಅಷ್ಟೇನು. ಹ್ಞೂ ನಿಮ್ಮದು ಟೌನ್ ಬಡ್ಡಿ ಆದರೆ ಜಾಸ್ತಿ, ಇಲ್ಲಿ ಕೊಡಿಸ್ತೀನಿ ತಗ, ಹಳ್ಳೀಲಿ ಕಡಿಮೆನೇ ಇಸ್ಕೊಂತಾರೆ, ನಮ್ಗೆ ಗೊತ್ತಿರೋರು ಇದ್ದಾರೆ, ಅವ್ರ ಹತ್ರ ಕಡಿಮೆ ಬಡ್ಡಿಗೆ ಕೊಡಿಸ್ತೀನಿ. ಏನು ಮಾಡೋಣ, ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಒಂದು ಮೂರು ತಿಂಗಳು ಅಡ್ಜಸ್ಟ್ ಮಾಡ್ಕೊಳ್ರಿ. ಒಂದು ಹತ್ತು ಬೇಕಾ ಇಪ್ಪತ್ತು ಬೇಕಾ? ಹ್ಞೂ ನೋಡು, ಒಂದು ಇಪ್ಪತ್ತು ಸಾವಿರನೇ ಕೊಡಿಸ್ತೀನಿ. ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಳ್ರಿ. ನಿಮ್ಮ ಅಪ್ಪ ಚೆನ್ನಾಗಿ ದುಡಿಬೇಕಾದ್ರೆ ಬೇಕಾದ್ರೆ ನನಗೆ ತಂದು ಕೊಡುವಂತ ನೀನು. ಹಾಂ, ನಿಮ್ಮ ಅಣ್ಣಂಗೆ ಹೇಳಕ್ಕೆ ಹೋಗ್ಬೇಡ. ಹ್ಞೂ ನೋಡಿದ್ರೆ ಆಮೇಲೆ ಬಡ್ಡಿಗೆ ಮೊನ್ನೆ ಅವನು ಕೇಳಿದ್ದ, ನನಗೊಂದು ಐದು ಸಾವಿರ ಎಲ್ಲಾರು ಇದ್ರೆ ಕೊಡ್ಸಮ್ಮ ಅಂತ, ಅವ್ನ ಗಾಡಿ ಇ ಎಮ್ ಐ ಕಟ್ಟಬೇಕು ಅಂತ ಕೇಳಿದ್ದ. ನಾನು ಐದೈದಕ್ಕೆಲ್ಲ ಏನು ಹೋಗಿಸ್ಕೊಳಣ ಅಂತೇಳಿ, ಇಲ್ಲ ಕಣಪ್ಪ ಯಾರು ಕೊಡೋರಿಲ್ಲ ಅಂತ ಹೇಳಿದ್ದೆ. ಈಗ ಈ ವಿಚಾರ ಅವನಿಗೆ ಗೊತ್ತಾದರೆ ಸುಮ್ಮನೆ ಇದು ಮಾಡ್ಕೊಂತಾನೆ. ಹ್ಞೂ ಅವಳಿಗಾದ್ರೆ ಕೊಡಿಸ್ತೀಯಾ, ನಮಗಾದ್ರೆ ಕೊಡ್ಸಲ್ಲ, ಹೋಗು ಅಲ್ಲೇ ಇರೋಗು ಹಾಗೆ ಹಿಂಗೆ ಅಂತ ಮಾತಾಡ್ತಾನೆ. ಹ್ಞೂ ಅದಕ್ಕೆ ಹೇಳಕ್ಕೆ ಹೋಗ್ಬೇಡ. ಹ್ಞೂ ನಾಳೆ ನಾಳೆ ಬರ್ತೀಯನವ ನೀನು ಅತ್ಲಾಗೆ, ತಾಂಡು ಹೋಗ್ಬಿಡು ಅಂತ ಅತ್ಲಾಗೆ ಬಾ, ಹಿಂಗೆ ಸುಮ್ಮನೆ ಬಂದು ಹೋದಂಗೆ ಬಂದು ಹೋಗು. ಅಲ್ಲ ನಾನು ಬೇಕಾದ್ರೆ ರಜಾ ಮಾಡ್ತೀನಿ ಕೆಲಸಕ್ಕೆ, ನೀನು ಬಂದು ಹೋಗು. ಏನು ಮಾಡೋಕ್ಕಾಗುತ್ತೆ, ನನಗಂತೂ ಬರೋಕ್ಕಾಗಲ್ಲ ಕಣವ, ನೀನೇ ಬಾ ಅತ್ಲಾಗೆ. ಹ್ಞೂ ಒತ್ತಾರೆ ಇದ್ದು ಬಾ. ನೋಡಂತಡಿಯವ. ಹ್ಞೂ ನಮ್ಮ ಅಯ್ಯಪ್ಪ ಬರಲಿ, ಕೇಳ್ತೀನಿ ನಾನು. ಹಿಂಗೆ ಅಮ್ಮ ಹೇಳ್ತು ಬಡ್ಡಿಗೆ ಅಂತ ಕಣ್ರಿ, ಒಂದು ಇಪ್ಪತ್ತು ಸಾವಿರ ಕೊಡ್ಸುತ್ತಂತೆ, ತಗೊಂಡು ಬೇಕಾದ್ರೆ ಮೂರು ತಿಂಗಳಾದಮೇಲೆ ಬಡ್ಡಿನೂ ಅಸಲು ಕೊಡು ಅಂತ ಅಂತ ಹೇಳ್ತೈತೆ. ಹೆಂಗೆ ಮಾಡೋಣ, ನೀವೇನಾರ ಹ್ಞೂ ಅಂದರೆ ಹೋಗಿ ಬರ್ತೀನಿ ಅಂತ ಕೇಳ್ತೀನಿ ಇರು. ಏನನ್ನುತ್ತೆ ಏನೋ. ಹ್ಞೂ ಅನ್ನುತ್ತೆ. ಈಗಿರೋ ಪ್ರಾಬ್ಲಮ್ ನೋಡಿದರೆ ಹ್ಞೂ ಅನ್ನುತ್ತೆ. ಹ್ಞೂ ದುಡ್ಡಿಲ್ಲ ಏನಿಲ್ಲ, ಯಾವ ಆತ್ಲಾಗ ಇಸ್ಕೊಂಬರೋಗು, ಚೀಟಿ ಕಟ್ಟೋಣ, ಸುಮ್ಮನೆ ಮನೆ ಹತ್ರ ಬರ್ತಾರೆ ಚೀಟಿದವರು ಅಂತ ಹೇಳುತ್ತೆ. ಅದಕ್ಕೆ ಕಣವ ನಾನು ಮೊದಲಿಂದ ಬಡ್ಕೊಂತಿರೋದು, ಚೀಟಿಗಳು ಜಾಸ್ತಿ ಮಾಡ್ಕೊಬೇಡ್ರಿ, ಸಂಘಗಳು ಜಾಸ್ತಿ ಬೇಡ ಕಣವ. ಸುಮ್ಮನೆ ಯಾಕೆ ದುಡಿರಿ ತಿನ್ರಿ, ಯಾಕೆ ನಿಮಗೆ ಚೀಟಿಗಳು ಸಂಘಗಳು? ಏನಾರ ಮನೆ ಕಟ್ತಿದ್ದೀರಾ ನೀವು? ಹಾಂ ಬಿಡ ತಗೋಗ್ಲಿ ತಗೊಳ್ಳಿ ಅಂದ್ರೆ ಏನೂ ಇಲ್ಲವ. ಸಂಸಾರ ಮಾಡೋಕ್ಕೆ ಬರೀ ನಿಮ್ಗೆ ಯಾಕವ ಚೀಟಿಗಳು? ಹ್ಞೂ ನಿಮ್ಮ ಅಯ್ಯಪ್ಪ ದುಡಿದ್ರೆ ಸಾಕವ, ಅದೇ ನಿಮ್ಗೆ ಆಗುತ್ತೆ. ಸುಮ್ಮನೆ ಸಂಘಗಳಿಗೆ ಸಾಲ, ಅಲ್ಲಿ ಸಾಲ ಇಲ್ಲಿ ಸಾಲ, ಒಂದು ಸಾಲ ಮಾಡೋಕ್ಕೋಗಿ ಮೂರು ಸಾಲ ಮುಚ್ಚಕ್ಕೆ ಮಾಡ್ಬೇಕಾಗತ್ತೆ. ಮತ್ತೆ ಸುಮ್ಮನೆ ಇದು ಮಾಡ್ತಿರವ, ನೀವು ಹೇಳೋದು ಮಾತು ಕೇಳಲ್ಲ ಮಾಡಲ್ಲ. ಹ್ಞೂ ನಾನು ದೊಡ್ಡ ಕೆಲಸ ಮಾಡ್ಕೊಂಡೆ. ಹ್ಞೂ ಒಡವೆ ತಂದಿದ್ರು ಆಗೋದು, ಸಂಘದಾಗ ತಗೊಂಡು ಒಡವೆ ಇದ್ದರೆ ಬಿಡು ನಮ್ಮ ಅಯ್ಯಪ್ಪ ಕಟ್ಟುತ್ತೆ ವಾರ ವಾರ, ಹ್ಞೂ ಏನೂ ಆಗಲ್ಲ ಅಂತೇಳಿ ನಾನು ಯೋಚನೆ ಮಾಡಿದೆ. ತ ತಗೊಬರ್ತಾಯ್ತು ನಾನು ಒಡವೆ. ಸುಮ್ಮನೆ ಈಗ ನೋಡು ಒಡವೆ ತಗೊಂಬಿಟ್ಟು ಚೀಟಿಗಳು ಸಂಘಗಳು ಮಾಡ್ಕೊಳಂಗೆ ಆಯ್ತು ನಾವು. ಅತ್ಲಾಗಿತ್ಲ ಖರ್ಚು ಮಾಡಿ ದುಡ್ಡಿಲ್ಲ ಈಗ, ಕಟ್ಬೇಕು ದುಡ್ಡಿಲ್ಲ, ಒಳ್ಳೆ ದುಡ್ಡಿಲ್ಲ ಟೈಮಾಗಿ ಪ್ರಾಬ್ಲಮ್ಗಳು ಬಂದ್ಬಿಡ್ತವೆ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬೇಡವ. ಎಲ್ಲ ಪ್ರಾಬ್ಲಮ್ ನಿಮ್ಮ ಕೈಯಿಂದ ನೀವೇ ಮಾಡ್ಕೊಂತೀರ. ಹ್ಞೂ ಸುಮ್ಮನೆ ಇಲ್ಲ ಇರ್ಲಾರ್ದಲ್ಲ ದಿನ ಬಿಟ್ಕೊಂಡ್ರು ಅನ್ನಂಗೆ ಸುಮ್ಮನೆ ಇದ್ರು ಹಂಗೆ ಇರೋದು ಬಿಟ್ಟು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಸಂಘಗಳು ತಗೊಂಡು ಈಗ ನೋಡು ಅನುಭವಿಸ್ಬೇಕಾಗತ್ತೆ. ಆಮೇಲೆ ಕೆಲಸ ಮಾಡ್ದಿದ್ದಾರೆಲ್ಲ ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ. ಹ್ಞೂ ನೀನು ಯಾವಾಗಾರ ಕೆಲ್ಸಕ್ಕೆ ಹೋಗಿದ್ದೇನವ? ಈಗೆಲ್ಲ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ಯಾ? ಹಾಂ ಯಾವ ಒಂದು ದಿವಸನೂ ಕೆಲ್ಸಕ್ಕೆ ಕಳಿಸಿಲ್ಲ ನಿನಗೆ ನಾವು. ಹ್ಞೂ ಆಯಪ್ಪನೂ ಹೇಳಲ್ಲ ನೀನು ಕೆಲ್ಸಕ್ಕೆ ಹೋಗು ಅಂತ. ಹ್ಞೂ ಈಗ ನೋಡಿದ್ರೆ ನಾನು ಹೋಗ್ತೀನಿ ಕಣವ, ಕೆಲಸ ಮಾಡ್ತೀನಿ ಕಣವ ಅಂತೀಯ ನೀನು. ಹ್ಞೂ ನಮಗೆ ಹೊಟ್ಟೆ ಉರಿಯಲ್ಲ ನಾವ ನೀನು ಹಂಗೆ ಹೇಳಿದ್ರೆ. ಹ್ಞೂ ಎಂದೂ ಮಾಡ್ದಿದ್ದು ಹುಡುಗಿ ಹ್ಞೂ ಹ್ಞೂ ಕೆಲ್ಸಕ್ಕೆ ಹೋಗ್ತೀನಿ ಅನ್ನತ್ತೆ. ಅಯ್ಯಪ್ಪ ಎಷ್ಟು ಕಷ್ಟ ಕೊಡ್ತಾಯಿದಾನೋ ಏನೋ ಅನ್ನಂಗೆ ಆಗತ್ತೆ ನಮಗಿಲ್ಲಿ. ಹೌದೇ? ಇಲ್ಲ ಕಣವ, ಹಂಗೇನಿಲ್ಲ, ಅಯ್ಯಪ್ಪ ಭಾರಿ ಒಳ್ಳೇದು. ಹ್ಞೂ ಅವ ಅಯ್ಯಪ್ಪಂದೇನು ಪ್ರಾಬ್ಲಮ್ ಇಲ್ಲ, ನಾವೇ ಸುಮ್ಮನೆ ಇಲ್ಲ ಅದಲ್ಲ ಅದೇನೋ ಮಾಡ್ಕೊಂಡೆ ಅನ್ನಂಗೆ ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಂಡಿದ್ದೀವಿ. ಇನ್ನು ಮುಗಿಸ್ಬಿಡ್ತೀವಿ ಕಣವ, ಒಂದೊಂದೇ ಮುಗ್ದಂಗೆ ಮುಗ್ದಂಗೆ ಬಿಟ್ಬಿಡ್ತೀವಿ. ಯಾ ಸವಾಸನೂ ಬೇಡ, ದುಡ್ಡಿನ ಸವಾಸ ದೊಡ್ಡ ಸವಾಸ ಇದು, ಚೀಟಿಗಳದು ಬಿಟ್ಬಿಡ್ತೀವಿ, ಯಾವುದು ತಾಣಲ್ಲ ಇನ್ಮೇಲೆ. ಹ್ಞೂ ಅದು ಅದು ಫಸ್ಟ್ ಪಾಠ ಕಲ್ತ್ಕ ನೀನು. ಹ್ಞೂ, ಸಿಗ್ತವೆ ಕೊಡ್ತಾರೆ ಅಂಥೇಳಿ ಹ್ಞೂ ತಗೊಳಕ್ ಹೋಗ್ಬೇಡ. ಸುಮ್ಮನೆ ತಾಂಡು ತಾಂಡು ಇದು ಮಾಡೋದು ದೊಡ್ಡ ವಿಷಯ ಅಲ್ಲ. ಹ್ಞೂ, ನೀವೇನಾರು ಸೈಟ ಏನಾರು ತಗೋಬೇಕಾರೆ ಬೇಕಾದ್ರೆ ತಗೊಳ್ರಿ, ಅದೊಂಥರ ಆಗುತ್ತೆ. ಹ್ಞೂ, ಏನಾರು ಐಟಮ್ ಇರುತ್ತೆ, ಒಂದು ಅಲ್ಲಿ ಬಿದ್ದಿರುತ್ತೆ ಸೈಟು, ಹ್ಞೂ ಅದಕ್ಕೆ ದುಡ್ಡು ಹಾಕಿದ್ದೀವಿ ಅನ್ನೋ ಸಮಾಧಾನ ಇರುತ್ತೆ. ನೀವು ಸುಮ್ಮನೆ ತಾಂಡು ಒಡವೆ ತಾಂಡೆ, ಬೈಕ್ ತಾಂಡೆ, ಹ್ಞೂ ಅದು ತಾಂಡೆ ಇದು ತಾಂಡೆ ಅಂತ ಹೇಳ್ತೀರಲ್ಲ, ಏನಕ್ಕೆ ಬರ್ತಾವೆಲ್ಲ ಸುಮ್ಮನೆ ಸುಮ್ಮನೆ ಸಾಲ ಮಾಡ್ಕೊಂಡು. ಹ್ಞೂ ಹ್ಞೂ ನೋಡು, ಒಂದು ತಿಂಗಳು ಎಲ್ಲಾರು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದರೆ, ಕಟ್ಟಲಿಲ್ಲ ಅಂದರೆ ನೋಡು ಹೆಂಗಾಗತ್ತೆ ಅಲ್ವಾ? ಅದಕ್ಕೆ ನಾನು ಹೇಳೋದು, ಬೇಡ ಕಣವ್ವ, ಸಂಗುಳು ಮಾಡ್ಕೋಬೇಡ್ರಿ, ಸಾಕು ಸಾಕು ಅಂತ. ನೀನು ಕೇಳೋದೇ ಇಲ್ಲ ನನ್ನ ಮಾತ. ಹ್ಞೂ, ಈಗ ಬಾ, ನಾಳೆ ಬಾ, ಹುಡುಗರನ್ನ ಕರ್ಕೊಂಬ, ನೋಡು ನೋಡ್ಬೇಕು ಭಾಳ ದಿವಸ ಐತಿ. ಕರ್ಕೊಂಬಂದು ಹ್ಞೂ ತಗೊಂಡು ನಾನು ಮಾತಾಡ್ತೀನಿ ಬೆಳಗಿನ ಹೋಗಿ ತಗೊಂಡು ಹೋಗುವಂತೆ. ಫೋನ್ ಮಾಡು, ಒಂದು ಎಂಟು ಗಂಟೆಗೆ ಫೋನ್ ಮಾಡವ ನಿಮ್ಮ ಯಜಮಾನ್ರು ಬಂದಾಗ ಕೇಳ್ಕೊಂಡು ಏನನ್ನತ್ತ ಯಪ್ಪ ನೋಡಿ ಕೊಡ್ಸುತ್ತಂತೆ ನಿಮ್ಮತ್ತೆ. ಹ್ಞೂ ಹಂಗಂತೂ ಬರ್ರಿ ಅಂತಂತು ನೋಡ, ಯಪ್ಪ ಬಂದ್ರೆ ಕರ್ಕೊಂಬ, ಇಲ್ಲಾಂದರೆ ನೀನೇ ಬಾ. ಹ್ಞೂ ಹ್ಞೂ ಇಡನೇನವ? ಹ್ಞೂ ಆಯ್ತಾಳವ. ಹ್ಞೂ ಬರಲಿ ಅಯ್ಯಪ್ಪ, ಕೇಳ್ತೀನಿ, ಕೇಳಿ ಒಂದು ಎಂಟು ಗಂಟೆಗೆ ಫೋನ್ ಮಾಡ್ತೀನಿ. ಹ್ಞೂ ಯಾವುದಕ್ಕೂ ಅಪ್ಪಾಜಿ ಬಂದ ಫೋನ್ ಮಾಡು, ಅಪ್ಪಾಜಿ ತಗೋ ಮಾತಾಡ್ಬೇಕು, ಭಾಳ ದಿವಸ ಆಯ್ತು. ಅವ್ವ, ನೀನು ನಿಮ್ಮ ಅಪ್ಪ ಜೊತೆಗೆ ಇಷ್ಟೊತ್ತಿನಾಗ ಮಾತಾಡಿದ್ರೆ ಮತ್ತೆ ಹ್ಞೂ ಅಯ್ಯಪ್ಪ ಸ್ವಲ್ಪ ಚಾರ್ಜ್ ಆಗಿರುತ್ತೆ ಇಷ್ಟೊತ್ತಿನಾಗೆ. ಇಷ್ಟೊತ್ತಿನಾಗ ನೀನೊಂದು ಹೇಳೋದು, ಅಯ್ಯಪ್ಪ ಒಂದು ಹೇಳೋದು, ಸುಮ್ಮನೆ ಯಾಕವ್ವ? ನಾಳೆ ಬರ್ತೀಯಲ್ಲ, ಬಾ ಮಾತಾಡುವಂತೆ. ಏನೂ ಆಗಲ್ಲ ಒಂದು ದಿವ್ಸದಾಗೆ, ನಾಳೆ ಬಾ ಮಾತಾಡುವಂತೆ. ಹ್ಞೂ ಆಯಿತು, ಇಡನೇನವ? ಹ್ಞೂ ಆಯ್ತು ಕಣಮ್ಮ, ಇಡು.